ಅದಕ್ಕೆ ಹಚ್ಚಿದ್ದು ಸರ್. ಸರ್
ಏನಪ್ಪ?
ಇದೇ ಸರ್ ಹೇಳೋ ಸಲಿಂದ ಇದು ಸರ್ ಕಾಲ್ ಮಾಡಿದ್ದೆ ಅವಾಗೆ ಸರ್.
ಏನಪ್ಪ?
ಇದೇ ಸಲಿಂದೆ ಕಾಲ್ ಮಾಡಿದ್ದೆ ಸರ್ ಹೇಳಕ್ಕೆ ಸರ್.
ಅಂದರೆ ಇದನ್ನಷ್ಟೇ ಮಾತಾಡ್ಲಿಕ್ಕೆ ಮಾಡಿದ್ದಾ?
ಹಾಂ ಸರ್.
ಓಹೋ, ಓಕೆ. ಈಗ ನಿಮ್ಮ ಜಾಬು ಪರ್ಮನೆಂಟ್ ಆಯಿತು ಅಥವಾ ಓಕೆ ಫೈನ್, ಈಗ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಮಾಡಿದ್ರಾ?
ಹಾಂ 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 ಸರ್, ನೀವು ಹತ್ತೆ ಅಂದರೆ ಕೆಲಸ ಹತ್ತುತ್ತೆ ಸರ್ ನನಗೆ.
ಓಹೋ ಹೋ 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 ಹೋ, ಸಂತೋಷ.
ಹಾಂ ಸರ್.
ಓ, ನೀವು ಆಗ ಫೋನ್ ಮಾಡಿದಾಗ ನಿಮ್ಮನ್ನು ಒಂದು ರೀತಿ ಅದೇನಂತಾರಲ್ಲ,
ಹಾಂ ಸರ್, ನೀವು ಕರೆ ಮಾಡ್ಬೇಕಂದಿರಿ ಸರ್, ಹಂಗೆ ನಾವೇ ಮಾಡಿದೆ ಸರ್.
ಓಕೆ ಓಕೆ ಓಕೆ, ಆರೋಗ್ಯ ಚೆನ್ನಾಗಿದೆಯಾ?
ಹಾಂ ಹಾಂ ಸರ್.
ಓಕೆ, ಹಾಸ್ಪಿಟ್ಲಲ್ಲಿ ಏನು ಕೆಲಸ ನಿಮ್ಮದು?
ನಮ್ಮದು ಗ್ರೂಪ್ ಡಿ ಸರ್.
ಏನಪ್ಪ?
ಎಂಟ್ರೆನ್ಸಲ್ಲಿ ಪೇಷಂಟ್ಗೆ ಚೆಕ್ ಮಾಡಿಸೋದು ಬಿಡೋದು ಒಳಗೆ.
Okay okay okay, ಗೌರ್ಮೆಂಟ್ ಹಾಸ್ಪಿಟ್ಲಾ?
ಹಾಂ ಸರ್. ಹಾಂ ಸರ್, ಗೌರ್ಮೆಂಟ್ ಸರ್.
ಆಯಿತು, ಒಳ್ಳೆಯದು. ನಿಮಗೆ ಸಿಕ್ಕಿರುವ ಕೆಲಸ ಇದೆಯಲ್ಲ, ಅದು ನಿಮ್ಮ ಸಂಬಳದ್ದಷ್ಟೇ ಅಂತಲ್ಲ, ಅಲ್ಲಿ ಕಾಯಿಲೆ ಬಂದಿರೋರು ಬಂದಾಗ ಅವರನ್ನು ಉಪಚಾರ ಮಾಡುವ ರೀತಿ, ಒಂದು ಮಾತು ಅವರು ಕೂಗಾಡ್ಬೋದು, ಒಂದು ಮಾತು, ಯಾಕಂದರೆ ಅವರು ದುಃಖದಲ್ಲಿರ್ತಾರೆ,
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೌದಲ್ಲ?
ಹಾಂ ಸರ್.
ನಿಮಗೆ ಸಿಕ್ಕಿರೋ ಕೆಲಸ ಇದೆಯಲ್ಲ, ಅದು ಕೇವಲ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಷ್ಟೇ ಅಲ್ಲ, ಅದು ರೋಗಿಗಳ ಸೇವೆ ಅಂದರೆ ಅದು ಭಗವಂತನ ಸೇವೆ ಇದ್ದಂತೆ.
ಹಾಂ ಸರ್. ಹಾಂ ಸರ್.
ಅದನ್ನು ನೀವು ಅಯ್ಯೋ ಇದು ಒಂದು ಕೆಲಸ ಅಂತ ಭಾವಿಸುವುದರ ಬದಲು, ಅಯ್ಯೋ ಅಂಗನವಾಡಿಯಲ್ಲಿರೋ ಅಥವಾ ಅನಾಥ ಆಶ್ರಮದಲ್ಲಿರುವ ಮಕ್ಕಳನ್ನು ನೋಡಿಕೊಳ್ಳುವುದು ಎಷ್ಟು ಪುಣ್ಯದ ಕೆಲಸವೋ, ಕಾಶಿ ವಿಶ್ವೇಶ್ವರನಿಗೆ ಕ್ಷೀರಾಭಿಷೇಕವನ್ನು ಮಾಡುವುದು ಎಂಥ ಶ್ರೇಷ್ಠ ಕೆಲಸವೋ, ಹಾಗೆ ರೋಗಿಗಳನ್ನು ಉಪಚರಿಸುವ ಡಾಕ್ಟರ್ದು ಕೂಡ ಅಷ್ಟೇ ಶ್ರೇಷ್ಠವಾದ ಕೆಲಸ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೆ ವೈದ್ಯ ಅಂದರೆ ಕೇವಲ MBA ಮಾಡಿ ದೊಡ್ಡ ದೊಡ್ಡ ಸೀಟಲ್ಲಿ AC ರೂಮಲ್ಲಿ ಕೂತ್ಕೊಳ್ಳೋರು ಅಂತ ಅಷ್ಟೇ ಅಲ್ಲ, ಆಸ್ಪತ್ರೆಯಲ್ಲಿ ಕಸ ಗುಡಿಸೋಂದು ಒಂದು ವೈದ್ಯ ವೃತ್ತಿನೇ, ಹೌದಲ್ಲಪ್ಪ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರು ಅದಕ್ಕೆ ಡಾಕ್ಟ್ರು ಮಾಡದಿರೋ ಎಷ್ಟೋ ವಿಚಾರವನ್ನು ಅಲ್ಲಿರೋ ಕೆಲಸಗಾರರು ಮಾಡಬೇಕಾಗುತ್ತೆ.
ಹಾಂ ಸರ್.
ಡಾಕ್ಟ್ರು ಅವರು ತಮ್ಮ ವಿದ್ಯೆಯನ್ನು ಬಳಸಿಕೊಂಡು ಹಾರ್ಟ್ ಬೀಟ್ ಚೆಕ್ ಮಾಡಿ ಅಥವಾ BP check ಮಾಡಿ ಅಥವಾ ಹೀಗೆ ಚೆಕ್ ಮಾಡಿ ಇಂಥದ್ದು ಬರ್ಕೊಟ್ಟು ಹೋಗ್ತಾರೆ.
ಹಾಂ ಸರ್. ಹಾಂ ಸರ್.
ಬಟ್ ಅದಾದಮೇಲೆ ಉಪಚಾರ ಮಾಡಬೇಕಾಗಿರೋದು ನರ್ಸು, ಅಲ್ಲಿರೋ ಸ್ಟಾಫು, ಅಲ್ಲಿರೋ ಅಂದರೆ ಅವರೇ ತಾನೇ ನೋಡ್ಕೊಳ್ಬೇಕಾಗಿರೋದು.
ಹಾಂ ಸರ್. ಹಾಂ ಸರ್.
ಇವನ್ ನಾರ್ಮಲ್ ವಾರ್ಡಿಂದ ICUಗೆ ಶಿಫ್ಟ್ ಮಾಡೋ ಕೆಲಸ ಮಾಡ್ತಾರಲ್ಲ, ವೀಲ್ ಚೇರಲ್ಲ, ಅವ್ರದ್ದು ಎಂಥ ದೊಡ್ಡ ಕೆಲಸ ಅದು.
ಹಾಂ ಸರ್. ಹಾಂ ಸರ್, ನಾವೇ ಶಿಫ್ಟ್ ಮಾಡ್ತೀವಿ ಸರ್ ICU ಎಲ್ಲ ಸರ್.
ಹಾಂ ನೋಡಿ, ನಿಮ್ಮ ಕೆಲಸ ನೋಡಿ, ಅವ್ರು ಸುಮ್ಮನೆ ಯೋಚನೆ ಮಾಡಿ ಆ ನಿಮ್ಮ ವೀಲ್
ಹಾಂ ಸರ್. ಸರ್ ಭಾಳ ಕಷ್ಟ, ಭಾಳ ಕಷ್ಟಪಟ್ಟಿನಿ ಸರ್ ಈ ಕೆಲ್ಸಕ್ಕೆ ಸರ್. ಭಾಳ 4 ವರ್ಷ ಸರ್ ಈಗ ಆಗಿದೆ ಸರ್ ಕೆಲಸ ರೀ ಮತ್ತೆ.
ಆಗ್ಲಪ್ಪ ಆಗಲಿ, ನಾನು ಹೇಳ್ತೀನಲ್ಲ, ಈ ಕೆಲಸವನ್ನು ಕಣ್ಣು ಗುತ್ಕೊಂಡು ಮಾಡು.
ಹಾಂ ಸರ್. ಹಾಂ ಹಾಂ ಸರ್.
ಏನೇ ಕಷ್ಟ ಬರಲಿ, ಯಾರೇನಾದರೂ ಅನ್ಲಿ, ಈ ಕೆಲಸ ನಿನ್ನ ಪಾಲಿಗೆ ಬಂದಿರುವ ಸುದೈವ ಅಂದುಕೊಂಡು ಈ ಕೆಲಸದಲ್ಲಿ ನಿನಗೆ ಯಶಸ್ಸು ಸಿಗುತ್ತೆ, ನಿನ್ನ ಬದುಕು ಉದ್ಧಾರವಾಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ಮದುವೆ ಗಿದ್ವೆ ಆಗಿದ್ದೀರಾ?
ಏನೂ ಇಲ್ಲ ಸರ್.
ಓ, ನೀವು ಯಾವುದೋ ಲವ್ ಮಾಡಿದ್ರಿ ಹೇಳಿ, ಹೌದಲ್ಲ?
ಇಲ್ಲ ಇಲ್ಲ ಸರ್.
ಏ ಮಾಡಿದ್ರಿ ನೀವು.
ಹಲೋ.
ಲವ್ ಮಾಡಿಲ್ವಾ?
ಹಾಂ, ಇಲ್ಲ ಸರ್.
ಯಾಕೆ ಮಾಡಿಲ್ಲ?
ಇಲ್ಲ ಸರ್, ಕೆಲಸದಲ್ಲೇ ಬಿಜಿ ಆಗೀನಿ ಸರ್.
ಇಲ್ಲಿವರೆಗೂ ಲವ್ವೇ ಮಾಡಿಲ್ವಾ?
ಇಲ್ಲ ಸರ್, ಇಲ್ಲ.
ಅಯ್ಯೋ ದೇವ್ರೇ, ಕೆಲಸನೂ ಪ್ರೀತಿ ಮಾಡಲ್ವ ನೀವು?
ಬಿಸಿ ಇದ್ದೀನಿ ಸರ್ ಕೆಲಸದಲ್ಲೇ. ಆಯ್ತು, ಕೆಲಸ ಹೋಗೋದು ಮನೆ ಬರೋದು, ಕೆಲಸ ಹೋಗೋದು ಮನೆ ಬರೋದು, ಇಷ್ಟೇ ಸರ್.
ಈಗ ನನ್ನ ಪ್ರಶ್ನೆ ಇದ್ದಿದ್ದು, ನೀನೊಬ್ಬ ಹುಡುಗನಾಗಿ ಈ ಅಂದರೆ ಯಾವುದಾದ್ರೂ ಹುಡುಗಿ ಲವ್ ಮಾಡಿದ್ದೀಯನ್ನಪ್ಪ ಅನ್ನೋದು ನನ್ನ ಪ್ರಶ್ನೆ ಅಲ್ಲ, ಲವ್ ಮಾಡಿಲ್ವಾ ಅನ್ನೋದು ನನ್ನ ಪ್ರಶ್ನೆ.
ಹಾಂ. ಇಲ್ಲ ಸರ್, ಯಾರಿಗೂ ಮಾಡಿಲ್ಲ ಸರ್.
ಅಯ್ಯೋ ದೇವ್ರೇ, ಅಲ್ಲಪ್ಪ, ಪ್ರೀತಿ ಅದು ಹುಡುಗಿಗೆ ಮಾಡಬೇಕು ಅಂತ ಇದೆಯಾ?
ಪ್ರೀತಿ ಎಲ್ಲ ನಮ್ಮಲ್ಲೇ ಸರ್.
ಅಪ್ಪ ಅಮ್ಮನ ಪ್ರೀತಿಸ್ಬೋದು, ಕೆಲಸ ಪ್ರೀತಿಸ್ಬೋದು, ನೀವು ಆಸ್ಪತ್ರೆಯಲ್ಲಿರೋದ್ರಿಂದ
ಹಾಂ ಸರ್. ಹಾಂ.
ರೋಗಿಗಳನ್ನು ಪ್ರೀತಿಸ್ಬೋದು.
ಹಾಂ ಸರ್.
ಅಂದರೆ ಈಗ ನೋಡಿ, ನಾನು ಪ್ರೀತಿ ಮಾಡಿಲ್ವಾ ಅಂದ ತಕ್ಷಣ ನೀವು ಆ ಪ್ರೀತಿಗೆ ಹೋಗೋದಿದೆಯಲ್ಲ, ಆ ಮೈಂಡ್ ಸೆಟ್ ಬಿಟ್ಟು ಸ್ವಲ್ಪ ವಿಸ್ತಾರವಾಗಿ ಯೋಚನೆ ಮಾಡಬೇಕು ನೀವು,
ಹಾಂ ಸರ್. ಹಾಂ ಸರ್.
ಹೌದಲ್ವಾ? ಈಗ <clears throat> ಅದು ಹೆಂಗೆ ಅಂದರೆ, ನೀವು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಲ್ಲಿ ಯಾರೋ ಒಬ್ಬ ಪೇಷಂಟು, ಪಾಪ ಅವ್ರ ಕಡೆಯವ್ರು ನೋಡ್ಕೊಳ್ಳೋರು ಇದ್ದರು, ಅವರು ಒಂದು ಎಲ್ಲೋ ಆಚೆ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೀಗ ORS ಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ORS ಈಗ ಅವ್ರ ಕಡೆ ಯಾರೋ ಇದ್ದರೆ ನನಗೊಂದು ORS ತಂದು ಕೊಡಿ ಅಂತ ಹೇಳೋರು. ಪಾಪ ಈಗ ಅವ್ರ ಕಡೆ ಯಾರೂ ಇಲ್ಲ, ನಿಮ್ಮನ್ನು ಕರೀತಾರೆ, ನೋಡಪ್ಪ ದಯವಿಟ್ಟು ನಿನ್ನ ಪಾದ ಮುಟ್ತೀನಿ, ಒಂದು ORS ತಂದು ಕೊಡಪ್ಪ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಗ ನೀವೇನು ಮಾಡಬೇಕು, ಆ ರೋಗಿ ಪಾಪ ಅವ್ರ ಕೈಲಿ ಆಗಲ್ಲ, ಮತ್ತು ಅವ್ರ ಕಡೆಯವರು ಯಾರೂ ಇಲ್ಲ, ಪಾಪ ಈಗ ORS ಬೇಕು, ಪಾಪ ಅವ್ರಿಗೆ ಸುಸ್ತಾಗ್ತಿದೆಯೋ ಏನೋ, ನೀವು ದುಡ್ಡು ಈಸ್ಕೊಂಡು ಓಡೋದ್ರ ಬದಲು ಆ ORS ಜೊತೆಗೆ ಬೇರೆ ಏನಾದರೂ ಬೇಕಾ ಅಂತ ನೀವು ಕೇಳಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್, ಕೇಳ್ತೀವಿ ಸರ್.
ಇದು ಬ್ರಾಡ್ ಮೈಂಡೆಡ್. ಅಂದರೆ ORS ಹೇಳಿದ್ರು ನಾನು ORS ತಂದು ಕೊಟ್ಟೆ ಅಂದರೆ ಅದು ಈಗ ನಾನು ಹೇಳಿದ್ನಲ್ಲ, ಲವ್ ಮಾಡ್ತಿದ್ರ ಅಂದರೆ ಹುಡುಗಿತಕ್ಕೆ ಹೋದ್ರಲ್ಲ ಹಂಗಾಗೋದು ಕತೆ.
ಹಾಂ ಸರ್. ಹಾಂ ಸರ್. ಹಾಂ sir, sorry sir.
ORS ತಗೊಂಬಾರಪ್ಪ ದಯವಿಟ್ಟು ಅಂತ ಹೇಳಿದಾಗ ಆ ORS ಜೊತೆ ಬೇರೆ ಏನಾದರೂ ತಿನ್ನೋಕೆ ಬೇಕಾ ಅಂತ ಕೇಳಬೇಕು ನೀವು.
ಹಾಂ ಸರ್.
ಅಂದರೆ ಆ ಬ್ರಾಡ್ ಮೈಂಡೆಡ್ ಬರದೇ ಹೋದರೆ, ಈಗ ನಿಮ್ಮಮ್ಮ ನೋಡಪ್ಪ ನನಗೊಂದು ಯಾಕೋ ಕಾಲು ನೋವು ಕಣೆಯ, ಬರ್ಬೇಕಾದ್ರೆ ಒಂದು ಔಷಧಿ ತಾಮ ಅಂದರೆ, ಅಮ್ಮ ಮನೇಲಿ ಡೋಲೋ ಮಾತ್ರೆ ಇದ್ದಾವ, ಮತ್ತು ಆ ತಲೆನೋವು ಬಂದ್ರೆ ಹಚ್ಕೊಳ್ಳೋಕೆ ಏನಾದರೂ ಬೇರೆ ಇದೆಯಾ?
ಹಾಂ ಸರ್, ಕೇಳ್ತೀನಿ ಸರ್. ಹಾಂ ಸರ್.
ಅವರು ಒಂದು ಮಾತ್ರೆ ತಗೊಂಡು ಬಾ ಅಂದರೆ ನಾವು ಬೇರೆನೂ ವಿಚಾರಿಸ್ಬೇಕು.
ಹಾಂ ಸರ್.
ಆಗ ಮಾತ್ರ ಅದು ಜೀವನದ ಒಂದು ವಿಶಾಲ ದೃಷ್ಟಿಕೋನ ಆಗುತ್ತೆ. ಅವರು ಒಂದು ಹೇಳಿದ್ರೆ ನಾನು ಒಂದು ಮಾತ್ರ ಮಾಡಿಕೊಂಡು ಬಂದರೆ ಅದು ಸಾಲದು, <clears throat> ಜೀವನ ಹಂಗೆ ಇರಬೇಕು.
ಹಾಂ ಸರ್.
ಈಗ ನಾನು ಹೇಳಿದ್ನಲ್ಲ, ನಿಮ್ಮ ಕೆಲಸ ಕೇವಲ ರೋಗಿಗಳನ್ನು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋದಷ್ಟೇ ಅಲ್ಲ, ನೀವು ಆಸ್ಪತ್ರೆಯ ಆ ಮ್ಯಾನೇಜ್ಮೆಂಟ್ಗೆ ಎಷ್ಟು ಹತ್ರ ಆಗಬೇಕಂದ್ರೆ, ಏಯ್ ಈ ಹುಡುಗ ಕಸ ಹೊಡೆಯೋರಿಲ್ದು ಕಸನೂ ಹೊಡಿತಾನಪ್ಪ ಅಂತ ಹತ್ರ, ಅಂದರೆ ನೀವು ಎಲ್ಲ ವರ್ಗದಲ್ಲೂ ಬಹಳ ಪ್ರೀತಿಯಿಂದ ತೊಡಗಿಸಿಕೊಂಡ್ರೆ ನಿಮ್ಮನ್ನು ಮೇಲ್ಮಟ್ಟಕ್ಕೆ ಪ್ರಮೋಟ್ ಮಾಡ್ತಾ ಹೋಗ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಎಷ್ಟು ಕೊಟ್ಟಾರೋ ನಾನು ಅಷ್ಟು ಮಾಡಿ ಸುಮ್ಮನೆ ಕೂತ್ಕೊಳ್ತೀನಿ ಅಂದರೆ ನಾವೆಲ್ಲೂ ಬೆಳೆಯೋಕ್ಕಾಗಲ್ಲ.
ಹಾಂ ಸರ್.
ಆ ಬ್ರಾಡ್ ಮೈಂಡೆಡ್ ಬಹಳ ಮುಖ್ಯ. ಇರಲಿ, ಒಳ್ಳೇದಾಗಲಿ.
ಹಾಂ. ಹಾಂ ಸರ್.
ಪಾಪ ಇದನ್ನೇ ಹೇಳಲಿಕ್ಕೆ ಮಾಡಿದ್ದೀರಲ್ಲ, ನಿಮ್ಮ ದೊಡ್ಡ ಗುಣ.
ಹಾಂ ಸರ್. ಹಾಂ ಸರ್, ಅದೇ ಭಾಳ ಟ್ರೈ ಮಾಡ್ತೀನಿ ಸರ್, ಆಗಿದ್ದಿಲ್ಲ, ಇವಾಗ ಸಿಕ್ಕಿದೆ ಸರ್.
ಅಯ್ಯೋ ದೇವ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ದಯವಿಟ್ಟು ಆಗಾಗ ಕರೆ ಮಾಡ್ತಾ ಇರಿ, ನಿಮಗೆ ಒಳ್ಳೇದಾಗಲಿ.
ಹಾಂ. ಹಾಂ ಸರ್. ಹಾಂ ಸರ್, ಓಕೆ ಸರ್.
ಶುಭವಾಗಲಿ.
ಪಾಪ ಇವರು ಭಾಳ ಹಿಂದೆ ಕರೆ ಮಾಡಿದಾಗ ಇವ್ರಿಗೆ ಕೆಲಸ ಇತ್ತು, ಬಟ್ ಅದು ಪರ್ಮನೆಂಟ್ ರೀತಿ ಏನಲ್ಲ. ಈಗ ಕೆಲಸಗಾರನ್ನ ಸ್ವಲ್ಪ ಅದೇನೋ ಸರ್ಕಾರಿ ಒಂದು ವರ್ಡಿಂಗ್ ಬಳಸ್ತಾರಪ್ಪ, ಅದೇನದು ಅಂದರೆ ಪರ್ಮನೆಂಟ್ ಅಲ್ಲ, ಬಟ್ಟು ಎಷ್ಟೋ ಲೈನ್ ಮ್ಯಾನ್ಗಳನ್ನು ಶಿಕ್ಷಕರನ್ನು ಆ ರೀತಿ ತಗೊಂಡಿರ್ತಾರೆ. ಲೈಕ್ ಏನದು ಅತಿಥಿ ಶಿಕ್ಷಕರು ಅಂತಲೋ ಅಥವಾ ಪರ್ಮನೆಂಟ್ ಅಲ್ಲದೆ ಆ ರೀತಿ ಇತ್ತು. ಪಾಪ ಈಗ ಪರ್ಮನೆಂಟ್ ಆಗಿದೆ ಅಥವಾ ಒಳ್ಳೆ ರೀತಿಯಲ್ಲಿ ಸೆಟ್ಲ್ ಆಗಿದೆ, ಅದನ್ನು ಹೇಳಲಿಕ್ಕೆ ಪಾಪ ಅವರು ಕರೆ ಮಾಡಿದ್ದಾರೆ. ನಿಮ್ಗೆ ಒಳ್ಳೆಯದಾಗಲಿ.